ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾವು ಬಿ ಆರಾಮಿದ್ದೀವಿ ನೋಡ್ರಿ. ಟೈಮ್ ಈಗ 10:30 ರೀ. ಈಗ ಬ್ಲಾಗ್ ಸ್ಟಾರ್ಟ್ ಮಾಡೀನಿ ರೀ. ಬರ್ರಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ನಮ್ಮ ಚೆನ್ನಮ್ಮ ನೋಡ್ರಿ ರೆಡಿಗಳ ಹೆಂಗೆ ಕಾಣಿಸ್ಕೊತಾಳ ನೋಡ್ರಿ. ನಮ್ಮ ಚೆನ್ನಮ್ಮ ಹೊಸ ಡ್ರೆಸ್ ಹಾಕೊಂಡ. ಇವತ್ತ ಆಯುಧ ಪೂಜೆ ಅಂತಾರಲ್ರಿ, ನಮ್ಮ ಕಡೆಗೆ ಖಂಡೆ ಪೂಜೆ ಅಂತೇಳಿ ಕರಿತೇವ್ರಿ ನಾವು. ಇವತ್ತ ಖಂಡೆ ಪೂಜೆ ರೀ ನಮ್ಮ ಲೆಕ್ಕ. ನಮ್ಮ ಸಮೂನು ರೆಡಿಗೆ ನೋಡ್ರಿ, ವೈಟ್ ಆ್ಯಂಡ್ ಡ್ರೆಸ್ ಅದು ಹಾಕೊಂಡು. ನಮ್ಮ ಸಮೃದ್ಧಿ ಅಂತ ನಮ್ಮ ಮಕ್ಕೊಂಡಾಡ್ರಕಿನ ರೆಡಿ ಆಗಿಲ್ಲ. ಹಾಂ, ಬಿಳಿ ಬಟ್ಟಿ. ನಾನು ವೈಟ್ ಬ್ಲೌಸ್ ಹಾಕೊಂಡೀನಿ ರೀ ಇವತ್ತು ಮೈಸೂರು ಸಿಲ್ಕ್ ಸೀರೆ ಮೇಲೆ. ಇದು ಸೀರೆ ನಾನು ಮೊನ್ನೆ ನಮ್ಮೂರು ಜಾತ್ರೆ ಇತ್ತಲ್ರಿ, ಅವಾಗ ಪಲ್ಲಕ್ಕಿ ಮೆರವಣಿಗೆ ಇತ್ತಲ್ಲ ಹೋಗಿದ್ನಲ್ರಿ. ಇದು ಪೂರ್ತಿ ಭಂಡಾರಾಗಿ ಒಂದು ಸ್ವಲ್ಪ ಕಲರ್ ಡಿಮ್ ಅನ್ಸಕತ್ತದ್ರಿ. ಇದು ಯಾಕಂತಂದ್ರೆ ಭಂಡಾರ ಭಾಳ ಭಂಡಾರ ಬಿದ್ದಿತ್ತಲ್ರಿ, ಅದು ಭಂಡಾರ ಸಲೇಕ ಡಿಮ್ ಆಗಿ ಕಾಣ್ಸಕತ್ತದ್ರಿ. ಸೀರೆ ಅಂತೂ ಫುಲ್ ಸಾಫ್ಟ್ ರೀ ನೋಡ್ರಿ, ಎಷ್ಟು ಚಂದ ಕೂತವ್ರಿ ನಿಲ್ಗಿ ಎಲ್ಲ. ಭಾಳ ಅಂದ್ರೆ ಭಾಳ ಚಂದ ಅವ್ರಿ, ಕ್ವಾಲಿಟಿ ಏನು ನೋಡಂಗಿಲ್ಲ ರೀ. ಸೆರಗ್ ನೋಡ್ರಿ ಈ ರೀತಿ ಬರ್ತದೆ. ಈ ರೀತಿ ಮೈಸೂರು ಸಿಲ್ಕ್ ಸೀರೆ ನಿಮ್ಗೆ ಬೇಕಂತಂದ್ರೆ ನಾನು ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ ರೀ, ಆ ನಂಬರ್ಗೆ ಫೋನ್ ಮಾಡಿರಿ. ನಮ್ಮ ಲೆಕ್ಕ ಮೈಸೂರು ಸಿಲ್ಕ್ ಸೀರೆನ ಸೇಲ್ ಮಾಡ್ತೀನಿ ರೀ ನಾನು. ಈಗ ಅವ್ವ ಅಂತ ಹೋಳ್ಗೆ ಅದೆಲ್ಲ ಅವ್ವ ಮಾಡ್ಯಾಳ್ರಿ. ನಾನು ಇವತ್ತು ಹೋಳ್ಗೆ ಅದೇನು ಮಾಡಿಲ್ಲ ರೀ, ಅವ್ವನ ಹೋಳ್ಗೆ ಮಾಡ್ಯಾಳ್ರಿ. ಈಗಿಲ್ಲ ನೋಡ್ರಿ ಹೋಳ್ಗೆ ಮಾಡೋದಾಯ್ತು ರೀ. ನಮ್ಮ ಅವ್ವ ಹೋಳ್ಗೆ ಮಾಡ್ಯಾಳ, ಚಪಾತಿಗಳು ಮಾಡಕತ್ತಾಳ ನೋಡ್ರಿ. ಇಷ್ಟು ಚಪಾತಿ ಮಾಡ್ಯಾಳ, ಹೋಳ್ಗೆ, ನೈವೇದ್ಯದ ಹೋಳ್ಗೆ, ಇವು ಹೋಳ್ಗೆ ಎಲ್ಲ ಹೋಳ್ಗೆ ಮಾಡ್ಯಾಳ್ರಿ. ಈಗ ಅವ್ವ ಇನ್ನ ಮಾಡ್ಲಿಕತ್ತಾಳ. ಎಲ್ಲ ಮನೆ ತುಂಬ ಇಟ್ಬಿಟ್ಟಿವ್ರಿ ಇವತ್ತಿನ ನಾವು. ಇಲ್ಲೇ ಅಂತಂದ್ರೆ ಸಸಿ ನೋಡ್ರಿ ಇಷ್ಟ ಆಗ್ಯಾವ ನೋಡ್ರಿ. ನಮ್ಮಲ್ಲಿ ದೀಪ ಹಾಕಿದ್ದೇವಲ್ರಿ, ಸಸಿ ನೋಡ್ರಿ ಇಷ್ಟ ಎತ್ತರ ಆಗ್ಯಾವ್ರಿ.
ಸ್ವಲ್ಪ ಬಾ ಅಣ್ಣ. ಈಗ ನಡ್ದದ.
ಈಗ ನೋಡ್ರಿ ಇಲ್ಲೇ ನಾನು ಸೀರೆ ಉಡ್ಸಕತ್ತೀನಿ ರೀ. ಅದು ಈ ವರ್ಷ ತಂದೀವಲ್ರಿ, ಫಸ್ಟ್ ಟೈಮ್ ತಂದೇವ್ರಿ ಈ ವರ್ಷ. ಯಾಕಂದ್ರೆ ಮನೆ ಮೇಲೆ ಪೂಜೆ ಮಾಡ್ತಿದ್ದೇವೆ ರೀ. ಈ ವರ್ಷ ಚೌಕ ಮಣಿ ತೊಗೊಂಬಂದಿಲ್ಲ ರೀ, ಅದಕ್ಕೆ ಈಗ ಕಳಸಿ ಇಟ್ಟೀನಿ ರೀ ನಾನಲ್ಲಿ. ಈಗ ಕಳಸಿ ಬಿಡಕ್ಕೆ ಒಂದಿಷ್ಟು ಅಕ್ಕಿ ಹಾಕ್ತೀನಿ ರೀ. ಅಕ್ಕಿ ಹಾಕಿಬಿಟ್ಟು ಕಳಸಿ ಇಡ್ತೀನಿ ರೀ ಅದ್ರ ಮ್ಯಾಗ ನೀರಿನ ಕಳಸಿ. ತೆಂಗಿನಕಾಯಿ ಅಂತಂದ್ರೆ ಹಸಿ ತೆಂಗಾ ತೊಗೊಂಬರ್ತೀವಿ ನಾವು ಪ್ರತಿ ವರ್ಷ. ಅದಕ್ಕೀಗ ಹಸಿ ತೆಂಗಿನಕಾಯಿ ತಂದಾರಲ್ರಿ ಯಜಮಾನ್ರು, ಅದನ್ನು ತೆಂಗಿನಕಾಯಿನೂ ಇಟ್ಟೀನಿ ರೀ. ಸೀರೆ ಅಂತಂದ್ರೆ ನಾನು ಮೊದ್ಲ ಎಲ್ಲ ರೆಡಿ ಮಾಡ್ಕೊಂಡು ಇಟ್ಕೊಂಡೀನಿ ರೀ. ಯಾಕಂದ್ರೆ ಪೂಜೆಗೆ ಬಂದ್ಮೇಲೆ ಮತ್ತು ಅಡದುಡಿ ಮಾಡ್ತಾರೆ ರೀ, ಅದ್ರಾಗ ನಾನು ಸೀರೆ ಉಡ್ಸಕ್ಕೆ ಹೋಗ್ಬೇಕಾಗ್ತೀನಲ್ರಿ. ಅದ್ರ ನಾನೇನು ಮಾಡೀನಿ ರೀ, ಎಲ್ಲ ಸೀರೆ ಉಡ್ಸಕ್ಕೆ ಯಾವ ರೀತಿ ಬೇಕೋ ಆ ರೀತಿ ಎಲ್ಲ ಮಡಚಿ ಮತ್ತು ಎಲ್ಲ ರೆಡಿ ಮಾಡ್ಕೊಂಡೀನಿ ರೀ.
ಸಮಯನ ಸೈಕಲ್.
ಪಿನ್ನ ಹಾಕಿ ಇಟ್ಟಿದ್ರಿ ನಾನು, ಅವು ಪಿನ್ನ ಎಲ್ಲ ತೆಗೆದು ಜೋಡ್ಸಕತ್ತೀನಿ ರೀ ಈಗ. ಪೂಜೆಗಂತಂದ್ರೆ ಯಾರಿಗೂ ಹೇಳಿಲ್ಲ ರೀ, ಯಾಕಂದ್ರೆ ಈಗ ಹಬ್ಬ ರೀ, ಎಲ್ಲರ ಮನೇಲೂ ಪೂಜೆ ಅದು ಇರ್ತಾವೆ. ಹಾಗಾಗಿ ಯಾರಿಗೂ ಹೇಳಿಲ್ಲ ರೀ ನಾವು. ಸಿಂಪಲ್ಲಾಗಿ ಮನೆಯೊಳಗೆ ಪೂಜೆ ಮಾಡಕತ್ತೀವಿ ರೀ ನಾವು ಭೀ. ವರ್ಷ ವರ್ಷ ಏನೋ ಸ್ವಲ್ಪ ಜಾಸ್ತಿ ಗ್ರ್ಯಾಂಡಾಗಿ ಇರ್ತೈತೆ ರೀ, ಈ ವರ್ಷ ಸ್ವಲ್ಪ ಸಿಂಪಲ್ನಾಗಿನೇ ಮಾಡ್ಲಿಕತ್ತಿದ್ದೇವೆ ನೋಡ್ರಿ. ಏನು ಮಾಡಿದ್ರಿ, ಎಲ್ಲ ಕಡೆಗೂ ಮಳೆ ಹೆಚ್ಚಾಗಿ ಮಳೆಲಿಂತ ಎಲ್ಲ ಲಾಸ್ ಆಗಿಬಿಟ್ಟದ. ಹಾಗಾಗಿ ಇದ್ದಷ್ಟ್ರದಾಗ ಸಿಂಪಲ್ಲಾಗಿ ಪೂಜೆ ಮುಗಿಸ್ಲಿಕತ್ತಿದ್ದೇವೆ ರೀ. ಈಗ ಸೀರೆ ಉಡ್ಸಕತ್ತೀನಿ ರೀ ನಾನಿಲ್ಲಿ. ಮತ್ತು ಫ್ರೆಂಡ್ಸ್ ಈಗ ಅಲ್ಲೇ ಬಾಳೆ ದಿಂಡು ಮತ್ತು ಕಬ್ಬು, ಚೆಂಡು ಹೂವು ಅದೆಲ್ಲ ಕಟ್ಲಿಕತ್ತಾರೆ ನೋಡ್ರಿ ಅಲ್ಲಿ ಭೀ. ನಾನು ಅಂತಂದ್ರೆ ಸೀರೆ ಉಡ್ಸಿದಾಗ ಅವ್ರು ಅದೆಲ್ಲ ಕಟ್ಟಿ ಕಂಪ್ಲೀಟ್ ಮಾಡ್ತಾರೆ ಅವ್ರನ್ನು. ನಮ್ಮ ಸಮೃದ್ಧಿ ನೋಡ್ರಿ ಎಷ್ಟು ಮಸ್ತ್ ಕಾಣ್ಸಕತ್ತಾಳ್ರಿ ಡ್ರೆಸ್ನ್ಯಾಗ, ಭಾಳ ಅಂದ್ರೆ ಭಾಳ ಚಂದ ಅನ್ಸಕತ್ತಾಳ್ರಿ.
ನಮ್ಮ ಸಮೃದ್ಧಿ ಅಂತೂ ಹೊಳ್ಳಿ ಹೊಳ್ಳಿ ಅಲ್ಲೇ ನಿಂದಿರ್ಲಕತ್ತಾಳ್ರಿ ಆಕಿ. ಯಾಕಂದ್ರೆ ಅಷ್ಟು ಇಷ್ಟ ರೀ ಆಕಿಗೆ ಅದೆಲ್ಲ ನೋಡಿದ್ರೆ. ಇಲ್ಲಿ ಯಜಮಾನ್ರು ಮತ್ತು ಗಾಡಿಗಳಿಗೂ ಕಟ್ಲಿಕತ್ತಾರ ನೋಡ್ರಿ. ಎರಡು ಟ್ರ್ಯಾಕ್ಟರ್ಗಳಿಗೆ ಮತ್ತು ಹೀರೋ ಹೊಂಡಾ ಗಾಡಿಗಳಿಗೆ ಎಲ್ಲದಕ್ಕೆ ಕಟ್ಲಕತ್ತಾರ ರೀ. ಈಗ ಪೂಜೆ ಸ್ಟಾರ್ಟ್ ಮಾಡ್ತಾರೆ. ನಾನು ಎಲ್ಲ ರೆಡಿ ಮಾಡಿದ್ದೀನಿ ರೀ. ದಂಡಿ ಅದೆಲ್ಲ ಕಟ್ಟಿದ್ರಿ. ಲಕ್ಷ್ಮೀ ಪೂಜೆ ಅಂತೇಳಿ ಕರೀತಾರೆ ನಮ್ಮ ಕಡೆಗೆ. ಆಯುಧ ಪೂಜೆ, ಲಕ್ಷ್ಮೀ ಪೂಜೆ ಅಂತಿರ್ತಾರಲ್ರಿ. ನಾವು ಟ್ರ್ಯಾಕ್ಟರ್ ಪೂಜೆ ಅಂತೇವ್ರಿ. ಟ್ರ್ಯಾಕ್ಟರ್ ಪೂಜೆಕ ನಮ್ಮ ಕಡೆಗೆ ಈ ರೀತಿ ಸೀರೆ ಅದೆಲ್ಲ ಉಡಿಸ್ತಾರೆ ರೀ. ಆದ್ರೆ ಈ ಕಡೆ ಈ ಸೈಡ ಸೀರೆ ಅದು ಉಡ್ಸಂಗಿಲ್ಲ ರೀ. ನಮ್ಮ ಕಡೆ ಪ್ರತಿ ವರ್ಷ ಸೀರೆ ಏರಿಸ್ತಾರೆ ರೀ ಟ್ರ್ಯಾಕ್ಟರ್ ಪೂಜೆಕ. ಆದ್ರೆ ಈ ಕಡೆ ಅಂತಂದ್ರೆ ಸೀರೆ ಏರ್ಸಂಗಿಲ್ಲ ರೀ. ಇಲ್ಲ ಹಾಯ್ ಬಂಗಾರಿ.
ಬಾಯ್. ಬಾಯ್.
ಇಲ್ಲ ನೋಡ್ರಿ ನಮ್ಮ ಸಮೃದ್ಧಿಗೆ ಫ್ರಾಕ್ ಹೆಂಗೆ ಅದ. ಹಾಂ, ಓ ಹಿಡ್ಸೋಕೆ ಮುಕ್ಕೊಂಡು ಈಗ ಎದ್ದಳು ನೋಡ್ರಿ. ಹೋಗು.
ಟ್ಯಾಂಕ್ ಅದು ತೊಗೊಂಬರ.
ಟ್ಯಾಂಕ್ ಅಲ್ಲೇ ಅವರಿ. ತಂಗಿದಮ್ಮ ಬಾ ಅಮ್ಮ, ಈ ಕಡೆ ಬಾ. ಈ ವರ್ಷ ನಾವು ಟ್ರ್ಯಾಕ್ಟರ್ ತೊಗೊಂಡು ಈಗ ಒಂದು 8 ವರ್ಷ ಆಗ್ತಾ ಬಂತ್ರಿ. 8 ವರ್ಷದಿಂದನೂ ಮುತ್ಯರ ಪೂಜೆ ಮಾಡ್ತೀರಿ. ಅಂದ್ರೆ ಮನುಷ್ಯರು ಮುತ್ಯರ್ರಿ. ಯಾಕಂದ್ರೆ ಪ್ರತಿ ವರ್ಷ ವಿಡಿಯೋಸ್ ನೋಡ್ಕೊತ ಬಂದವ್ರಿಗೆ ಗೊತ್ತೇ ಇರ್ತದೆ ರೀ. ಗಣಜಿಕೇರಿ ಮೌನೇಶ್ ಅವ್ರ ಮುತ್ಯರು ಮಾಡ್ತೀರಿ ಪೂಜೆ. ಈ ವರ್ಷ ಅವ್ರಿಗೆ ಭಾಳಷ್ಟು ಪೂಜೆ ಬಂದಿದ್ದ ಸಲುವಾಗಿ ಬಕ್ಕು ಪೂಜೆ ಅವ ಪೂಜೆ ರೀ, ನೀವ ಮಾಡಿ ಮುಗಿಸ್ರಿ ಅಂತ ಹೇಳಿ ಸಲುವಾಗಿ ಇಲ್ಲೇ ಜಮ್ಗಿದವರ ಪೂಜಾರಿ ಅಣ್ಣವ್ರು ಇದ್ರಿ, ಅವ್ರಿಗೆ ಕರ್ಕೊಂಬಂದು ಪೂಜೆ ಮಾಡ್ಸಕತ್ತಿದೇವ್ರಿ ನಾವು. ಮುತ್ಯರಿಗೆ ಭಾಳ ಅಂದ್ರೆ ಭಾಳ ದೂರ ದೂರ ಹೋಗ್ತಾರಲ್ರಿ ಪೂಜೆ ಕಾರ್ಸ್ಲಾಗ, ಭಾಳ ಜಲ್ದಿನೇ ಹೋಗ್ಬಿಟ್ಟಾರಿ ಮುತ್ಯರ ಪೂಜೆ ಸಲ್ಯಾಕ ಅಂತೇಳಿ. ಮುತ್ಯರು ಹೇಳಿದ್ರು ರೀ, ಇದೊಂದು ವರ್ಷ ಮುಗಿಸ್ರಿಪ್ಪ, ಬಕ್ಕಳು ಅಷ್ಟು ಪೂಜೆಗಳವ ಅಂತ ಹೇಳಿದ್ರಂತ್ರಿ ಯಜಮಾನ್ರಿಗೆ. ಅರ್ಸ್ಲೇಕ ಈ ವರ್ಷ ಮುತ್ಯರು ಬಂದಿಲ್ರಿ. ಓ ಹ್ಞೂ ಹಾಗಾಗಿ ಈ ವರ್ಷ ಮನುಷ್ಯರು ಮುತ್ಯರು ಬಂದಿಲ್ರಿ ಪೂಜೆಕ. ಇಲ್ಲಿಕಂತಂದ್ರೆ ಪ್ರತಿ ವರ್ಷ ಮನೆ ಹೆಸರು ಮುತ್ಯಾರ ಮಾಡ್ತೀವಿ ಪೂಜೆ. ನಾವು ಟ್ಯಾಕ್ಟರ್ ತೊಗೊಂಡಾಗಿನ ಹಿಡ್ದನು ಪ್ರತಿ ವರ್ಷ ಮುತ್ಯಾರ ಬಂದು ಮಾಡ್ತೀರಿ. ಇದೇ ವರ್ಷ ನೋಡ್ರಿ ಮುತ್ಯಾರ ಬರಲಾರ್ದು, ಅದಕ್ಕೆ ಇದೊಂದು ವರ್ಷ ಪೂಜೆ ಮಾಡಿಸ್ಕೊಂಡ್ರೈತೆ ಅಂತೇಳಿ ಅಣ್ಣವ್ರು ಬಂದಾರೆ, ಜಮ್ಗೆ ಅಣ್ಣವ್ರು, ಅವರ ಪೂಜೆ ಮಾಡಕತ್ತಾರೆ ಈಗ.
ಮುಂದ ಸುಯಿ ಮಂಗಳ.
ಈಗ ನಾನು ಕಳಸ ಹಿಡ್ದೇನಿ ರೀ. ಚೆನ್ನಮ್ಮಗೆ ಕಳಸ ಹಿಡ್ಲಿಕ್ಕೆ ಹಚ್ಬೇಕಂತ ಅನ್ಕೊಂಡವ್ರಿಗೆ ಗಾಳಿ ಭಾಳ ಜೋರಾಗಿ ಬಿಟ್ಟದ್ರಿ. ಹಾಗಾಗಿ ಗಾಳಿಗೆ ಹಿಂಗೆ ಅಂದ್ರೆ ಕಳಸ ಕೈ ಹಿಡಿಯಕ್ಕೆ ಬರಂಗಿಲ್ಲ ಆಕಿಗೆ, ಮತ್ತು ಕೈ ಸುಡ್ತಂದ್ರೆ ಮತ್ತು ಇದು ಮಾಡ್ಕೊಳಂಗೆ ಹಳ್ದಾಳ ಅಂತ ಹೇಳಿ ಕಿಸಿಂದ್ರ ಮತ್ತು ನಾನೇ ಹಿಡ್ದ್ರಿ ಕಳಸ. ಚೆನ್ನಮ್ಮ ಹಿಡ್ಲಿಕ್ಕೆ ಹಚ್ಚಿದ್ರಿ ಕಳಸ ನಾನು. ಅದ್ರಾಗ ಗಾಳಿ ಭಾಳ ಇತ್ತು ಸಲ್ಯಾಕ ಚೆನ್ನಮ್ಮಗೆ ಹಚ್ಲಿಲ್ಲ ರೀ. ಅದಕ್ಕೀಗ ಮತ್ತು ಗಾಳಿಗೆ ನಿಂದ್ರಲ್ ಭೀ ಆಗ್ಯಾವ್ರಿ ಇಲ್ಲಿ, ಗಾಳಿ ಭಾಳ ಅಂದ್ರೆ ಭಾಳ ಜೋರು ರೀ. ಅದಕ್ಕೀಗ ಮತ್ತು ಕಾಕಾರಿಗೆ ಹಚ್ಚ್ರಿ ಕಾಕ ಅಂತಂದ್ರಿ, ಅದಕ್ಕೆ ಅವ್ರು ಮತ್ತೆ ಹಚ್ಚಿ ಕೊಟ್ರಿ ಅವ್ರು. ಯಾಕಂದ್ರೆ ಗಾಳಿ ಸಲ್ಯಾಕ ನಿಂದ್ರಲಾಗೈತ್ರಿ. ಈಗ ಮತ್ತೆ ಚಂದ ನಿಂತವ್ರಿ ದೀಪಗಳು. ಈ ಗಾಳಿ ಸಂಬಂಧನ ಚೆನ್ನಮ್ಮಗೆ ಕಳಸ ಹಿಡಿಯಕ್ಕೆ ಹಚ್ಚಲಿಲ್ಲ ರೀ ಆಕಿಗೆ, ನಾನು ಹಿಡಿಬೇಕಾಯ್ತು ರೀ. ಚೆನ್ನಮ್ಮ ಕಳಸ ಹಿಡಿತ ಅಂತ ಭಾಳ ಆಸೆ ಪಟ್ಟಿದ್ರಿ ನಾನು. ಗಾಳಿ ಭಾಳ ಜೋರಿ, ನಾನು ಆ ರೀತಿ ಕೈ ಹಿಡ್ದೇನಲ್ರಿ, ಆ ರೀತಿ ಕೈ ಹಿಡಿದ್ರೆ ಚೆನ್ನಮ್ಮನ ಕೈ ಸುಡ್ತದ ಅನ್ನೋ ಕಾರಣಕ್ಕೆ ಮತ್ತು ನಾನೇ ಕಳಸ ಹಿಡಿದ್ರಿ. ನಮ್ಮ ಸಮೃದ್ಧಿ ಅಂತೂ ಇಲ್ಲೇ ನಮ್ಮಲ್ಲಕ್ಕೆ ನಿಂತು ಬಿಟ್ಟಾಳ ನೋಡ್ರಿ.
ಜೈ ಮಂಗಳ ಮುಂದ ಸುಯಿ ಮಂಗಳ, ಜೈ ಮಂಗಳ ಮುಂದ ಸುಯಿ ಮಂಗಳ,
ಜೈ ಮಂಗಳ ಮುಂದ ಸುಯಿ ಮಂಗಳ, ಜೈ ಮಂಗಳ ಮುಂದ ಸುಯಿ ಮಂಗಳ,
ಜೈ ಮಂಗಳ ಮುಂದ ಸುಯಿ ಮಂಗಳ, ಜೈ ಮಂಗಳ ಮುಂದ ಸುಯಿ ಮಂಗಳ.
ನಾನ್ ಪೂರ್ಣಂಜಾಗಂದೋತೆ ನಿರ್ಮಲವಾದ ಮನವೇ ಕರ್ಪೂರದಾರುತೆ.
ನಾನ್ ಪೂರ್ಣಂಜಾಗಂದೋತೆ ನಿರ್ಮಲವಾದ ಮನವೇ ಕರ್ಪೂರದಾರುತೆ.
ನಾನು ದಿನ ಗುರುವಿನೊಳಗುಡಿ ಭಕ್ತಿಲಿ ಜ್ಞಾನ ಯಾಗತಿಯಂದು ಮನವಪ್ಪಿ ಬೆಳಗಿರಿ ಜ್ಞಾನ ಪೂರ್ಣಂಜಾಗಂದೋತೆ ನಿರ್ಮಲವಾದ ಮನವೇ ಕರ್ಪೂರದಾರುತೆ.
ಜ್ಞಾನ ಪೂರ್ಣಂಜಾಗಂದೋತೆ ನಿರ್ಮಲವಾದ ಮನವೇ ಕರ್ಪೂರದಾರುತೆ.
ನಾನೇ ನಂಬಲು ಬೇಡಾರಿ ನರಕದ ಪ್ರಾಪ್ತಿ ಜ್ಞಾನಿಗಳ ಗೂಡದೆ.
ನನ್ನ ಜನ್ಮದ ಕತ್ತಲೆ ಮೋಸಾಕಿ ತಾನಾಗಿ ಬಳಲುತ್ತಿದೆ.
ನಾನು ಜನ್ಮದ ಕತ್ತಲಿ ಮೂಸಾಕೆ ತಾನಾಗಿ ಬಳಲುತ್ತಿದೆ.
ನಾನಾ ಜನ್ಮದ ಕತ್ತಲೆ ಮೋಸಾಗಿ ತಾನಾಗಿ ಬಳಲುತ್ತಿದೆ.
ನಾವಿ ಜಂಗಲಿಗೆ ಹಿಂದುಳಿದ ಗುರುವಿನ ಜನನ ಮರಣ ರಹಿತ ಜಂಗಮಿಗೆ ಬೆಳಗಿರಿ ಜ್ಞಾನ ಪೂರ್ಣಂಜಾಗಂದೋತೆ ನಿರ್ಮಲವಾದ ಮನವೇ ಕರ್ಪೂರದಾರುತೆ.
ಜ್ಞಾನ ಪೂರ್ಣಂಜಾಗಂದೋತೆ ನಿರ್ಮಲವಾದ ಮನವೇ ಕರ್ಪೂರದಾರುತೆ.
ಕರ್ಪೂರಾರುತಿ.
ಬೆಳಗಿರೆ ಕಾರುಣ್ಯ ಮುರಾರ ದೇವಗೆ ಕರ್ಪೂರಾರುತಿ ಬೆಳಗಿರೆ.
ಕರ್ಪೂರಾರುತಿ ಬೆಳಗಿರೆ ಕಾರುಣ್ಯ ಮನೋಹರ ದೇವಗೆ ಕರ್ಪೂರಾರುತಿ ಬೆಳಗಿರೆ.
ನೀಲಕಂದರ ನಿಗಮ ಗೋಚರ ಬಾಲಚಂದ್ರ ವರುಣಗೆ ಬಾಲಿ ಒಲಿದನು ಹಾಲು ಸವಿದನು ಲೋಲ ಶ್ರೀ ಗುರು ರಾಯಗೆ ಕರ್ಪೂರಾರುತಿ ಬೆಳಗಿರೆ.
ಕರ್ಪೂರಾರುತಿ ಬೆಳಗಿರೆ ಕಾರುಣ್ಯ ಮನೋಹರ ದೇವಗೆ ಕರ್ಪೂರ
ಸೀತಾರಾಮಗೆ ಕರ್ಪೂರಾರುತಿ ಬೆಳಗಿರೆ.
ಕರ್ಪೂರಾರುತಿ ಬೆಳಗಿರೆ ಕಾರುಣ್ಯ ಮನೋಹರ ದೇವಗೆ ಕರ್ಪೂರಾರುತಿ ಬೆಳಗಿರೆ.
ಹರ ಓಂ ಚೈತನಂ ಶಾಂತಂ ನಿರ್ಮಾತೀತಂ ನಿರಂಜನಂ ನಾದಬಿಂದು ಕಲಾತೀತಂ ತಸ್ಮೈ ಶ್ರೀ
ಸ್ವಾಮಿ ಪಾರ್ವತೇಶ್ವರ ಮಹಾದೇವ.
ಏ ಹೇಳಿಕೊಟ್ಟೆಲ್ಲ
ಕೋಗೆ.
ಇನ್ನೊಂದು ಹೆಂಗ ಇದು ಕುಂಬಳಕಾಯಿ ಹೊಡೆದು ಕುಕ್ಕಮ್ಮ ಹೊಡಿಯೋ ಕಲಪ್ಪ ಹೊಡಿ
ಕುಂಕುಮ ಪೂಜೆ ಕಲಿ.
ಕಲ್ಲಿ ಮೇಲೆ ಹಿಡಿದು ಹೊಡಿ. ಕಲ್ಲಿ ಹುಡಿ ಹುಡಿ ಕಲ್ಲಿ ಕಲ್ಲಿ
ಕುಂಕುಮ ಸರಿ ಮಗ, ಈ ಕಡೆ ಬಾ. ಈ ಕಡೆ ಬಾ.
ನೋಡ್ರಿ, ಪೂಜೆ ಎಷ್ಟು ಮಸ್ತ್ ಐತ್ರಿ. ಪೂಜೆ ಅಂತೂ ಚಂದ ಐತ್ರಿ. ಪ್ರತಿ ವರ್ಷನೂ ನಾವು ಇದೇ ರೀತಿ ಪೂಜೆ ಮಾಡೋದ್ರಿ. ಖಂಡೆ ಪೂಜೆ ದಿನ ನಮ್ಮ ಕಡೆ ಖಂಡೆ ಪೂಜೆ ಅಂತೇವ್ರಿ. ಆಯುಧ ಪೂಜೆ ಅಂತಾರಲ್ರಿ, ನಮ್ಮ ಕಡೆ ಖಂಡೆ ಪೂಜೆ ಅಂತೇಳಿ ಕರಿತೇವೆ ನಾವು. ಈಗ ಪೂಜೆ ಎಲ್ಲ ಕಂಪ್ಲೀಟ್ ಐತೆ ನೋಡ್ರಿ.
ಕೈ
ಕೈ ತಕೊಳಕಿಲ್ಲ.
ಬಟ್ಟು ಬಟ್ಟು ಗಾಡಿ ಮುಂದೆ ಇರ್ಲಾಗ್ರಿ.
ಈಗ ನೋಡ್ರಿ, ಇದ ಬೂಂದಿ ತೊಗೊಂಬಂದವ್ರಿ, ಹಾರ ತೊಗೊಂಬಂದವ್ರಿ. ಇವಾಗ ಬಿಚ್ಚಿ ಹಾಕ್ತೀನಿ ರೀ. ಈಗ ಪೂಜೆಗೆ ಬಂದವ್ರಿಗೆ ಎಲ್ಲರಿಗೆ ಪ್ರಸಾದ ಕೊಡಕ್ರಿ. ಬಿಚ್ಚಿ ಹಾಕ್ರಿ ಈಗ. ಈಗ ನೋಡ್ರಿ, ಅಲ್ಲಿ ಲಕ್ಷ್ಮಿಗೆ ಅಗಲ್ ಮಾಡಿರ್ತೇವಲ್ರಿ, ಅದಕ್ಕೀಗ ಅಗಲಿಗೆ ಊಟ ಮಾಡ್ಬೇಕಲ್ರಿ ಪೂಜಾರಿಗಳು. ಅದಕ್ಕೆ ಈಗ ನಮ್ಮ ಸಮ್ಮ ಮತ್ತು ಪೂಜೆ ಮಾಡಿದ ಪೂಜಾರಿ ಅಣ್ಣವರು ಅಗಲು ಊಟ ಮಾಡಕತ್ತಾರ್ರಿ ಅವ್ರು. ಅವ್ರದ್ದು ಊಟ ಮುಗ್ದದ್ರಿ. ನಮ್ಮ ಸಮ್ಮು ಅಂತಂದ್ರೆ ಇನ್ನು ಉಳ್ಳಕತ್ತಾನಲ್ರಿ, ಅದಕ್ಕೆ ಕುಂತಾರ್ರಿ ಅವ್ರು. ಯಾಕಂದ್ರೆ ಒಬ್ರದ್ದು ಊಟ ಆಗತ್ತಕ್ಕ ಒಬ್ರು ಎದ್ದು ಹೋಗಕ್ಕೆ ಬರಂಗಿಲ್ಲ ರೀ. ಆ ಪೂಜೆ ಎಲ್ಲ ಮುಗಿಯೋಷ್ಟೊತ್ತಿಗೆ ಇಲ್ಲೇ ನೋಡ್ರಿ ಹಿಮಾನ್ ಹೊಲತ್ತಿತ್ತು ನಮ್ಮ ಚೆನ್ನಮ್ಮ ಅಂತಂದ್ರೆ ಅದ್ರದ್ದು ಒಂದು ಸ್ವಲ್ಪ ವೀಡಿಯೋಸ್ ಮಾಡ್ಕೊಂಡಾಳ ನೋಡ್ರಿ.
ಇಲ್ಲೇನು ಸ್ಕ್ರೀನ್ ಮೇಲೆ ನಂಬರ್ ಕಾಣಿಸ್ತದಲ್ರಿ, ಈ ನಂಬರ್ಕ ನೀವು ಯಾವುದೇ ಸೀರೆ ಇಷ್ಟ ಆದರೂ ಸ್ಕ್ರೀನ್ಶಾಟ್ ಹೊಡೆದ ವಾಟ್ಸಪ್ ಮಾಡಿರಿ. ಕೊರಿಯರ್ ಮೂಲಕ, ಪೋಸ್ಟ್ ಮೂಲಕ ನಾವು ಸೀರೆನ ನಿಮ್ಮ ಮನೆ ಬಾಗಿಲಿಗೆ ತಲುಪಿಸ್ತೇವೆ ರೀ. ಸೀರೆ ಅಂತೂ ನೋಡಂಗಿಲ್ಲ ರೀ. ನಾನು ಮೈಸೂರು ಸಿಲ್ಕ್ ಸೀರೆ, ಇರ್ಕಲ್ ಸೀರೆ, ಮತ್ತು ಕಾಂಚೀಪುರಂ ಸೀರೆ, ಮತ್ತು ಡೈಲಿ ವೇರ್ ಸೀರೆ, ಎಲ್ಲ ಸೀರೆನೂ ಸೇಲ್ ಮಾಡ್ತೀನಿ ರೀ. ಯಾವುದೇ ಸೀರೆ ಇಷ್ಟ ಆದರೂ ಸ್ಕ್ರೀನ್ ಮೇಲೆ ಕಾಣುತ್ತೆ ನಂಬರ್ಗೆ ಸ್ಕ್ರೀನ್ಶಾಟ್ ಹೊಡೆದ ವಾಟ್ಸಪ್ ಮಾಡಿರಿ. ಆಫರ್ ಅದ ರೀ ದಸರಿ ಹಬ್ಬಕ್ಕೆ ಅಂತೇಳಿ. ಪಟ ಪಟ ಅಂತ ಯಾವುದೇ ಸೀರೆ ಇಷ್ಟ ಆದರೂ ಪಟ್ನೆ ಸ್ಕ್ರೀನ್ಶಾಟ್ ಹೊಡೆದ ವಾಟ್ಸಪ್ ಮಾಡಿ, ಫೋನ್ ಮಾಡಿ. ನೋಡ್ರಿ, ಪೂಜೆ ಅದು ಮಾಡೋದೆಲ್ಲ ಮುಗೀತ್ರಿ ಈಗ. ಈಗ ಅದಕ್ಕೆ ನಮ್ಮ ಸಮ್ಮು, ಸಮೃದ್ಧಿ, ನಾವು ಎಲ್ಲರೂ ಫೋಟೋ ತಗೋತೇವ್ರಿ. ಒಂದು ಪೂಜೆ ನೋಡ್ರಿ ಹೆಂಗಾಗ್ಯದ ಅಂಥೇಳಿ. ನಮ್ಮ ಕಡೆಗೆ ಟ್ಯಾಕ್ಟ್ರಿ ಪೂಜೆ ನೋಡ್ರಿ ಈ ರೀತಿ ಮಾಡ್ತಾರೆ. ಕೆಲವೊಬ್ರ ಕುರಿ ಅದು ಕೊಯ್ತಾರೆ ರೀ, ಆದ್ರೆ ನಾವು ಕುರಿ ಕೊಯ್ಯಂಗಿಲ್ಲ ರೀ. ಹೋಳ್ಗೆ ಮಾಡಿ ಅಷ್ಟ ನೈವೇದ್ಯ ಹಾಕ್ತೇವೆ ರೀ. ಸಿಂಪಲಾಗಿ ಇಷ್ಟು ಪೂಜೆ ಮಾಡ್ತೇವೆ ನೋಡ್ರಿ. ಅದಷ್ಟ ಉಳ್ದಿ ಹೂವಿನ ಹೂವುಗಳ್ನು ಅಲ್ಲೇ ಹಾಕ್ಬಿಟ್ಟಾರ್ರಿ. ಲಕ್ಷ್ಮೀ ಪೂಜೆ ನೋಡ್ರಿ. ಹಾಂ, ಆಟ ಬಿಡು, ಬರ್ರಿ. ಬಾಯ್ ಅವ್ರ ಸಗಿ ತಂಗಿದು ಬಾ, ಫೋಟೋ ತೆಗಿತೀನಿ ಬಾ. ಸಮೃದ್ಧಿ, ಅವ ಅವ, ಅವ, ಅವ. ಸಮೃದ್ಧಿ, ಈ ಕಡೆ ನೋಡ್ಗ, ಈ ಕಡೆ, ಈ ಕಡೆ, ಈ ಕಡೆ. ಹ್ಯಾಂಗ ನಿಂದಿರ್ತೀರಿ? ಹಾಂ, ನಮಸ್ಕಾರ ಸಮೃದ್ಧಿ. ಜೈ ಜೈ ನಮಸ್ಕಾರ ಮಾಡಕತ್ತೀರಿ. ಅವ ನಮ್ಮ ಸಮೃದ್ಧಿ ಸೂಪರ್ ನಿಂತ. ಸಮೃದ್ಧಿ, ಈ ಕಡೆ ನೋಡಮ್ಮ. ಈಗ ಕಿಲ್ ನೋಡಮ್ಮ, ಈ ಕಡೆ ನೋಡಮ್ಮ.
ಸಮೃದ್ಧಿ.
ಸಮೃದ್ಧಿ, ಈ ಕಡೆಗೆ.
ಕೈ ತೆಗಿ.
ಸಮು, ಕಿಲ್ ನೋಡ್ಗ ಈ ಕಡೆ. ಏ ಸಮು, ಕಿಲ್ ನೋಡ್ಗ. ಈಗ ನೋಡ್ರಿ, ಹಾಯ್. ನಮ್ಮ ಸಮೃದ್ಧಿ ನೋಡ್ರಿ, ಹಾಯ್ ಮಾಡಕತ್ತಾಳ್ರಿ. ಪೂಜೆ ಕಂಪ್ಲೀಟ್ ಆಯ್ತು ನೋಡ್ರಿ ಎಲ್ಲ. ಇಲ್ಲಮ್ಮು. ಸಮು.